ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ನೀವು ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ. ಓಕೆ, ಸೊ ಆದಷ್ಟು ಬೇಗ ಎಲ್ಲರೂ ಜಾಯ್ನ್ ಆಗಿ. ಸೌಂಡ್ ಕ್ಲಿಯರ್ ಇದೆ ಅಲ್ಲ? ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಸೌಂಡ್ ಬರ್ತಾ ಇದೆನಾ? ಓಕೆ, ಮೈಕ್ ಆನ್ ಇದೆ. ಸೊ ಎಲ್ಲರೂ ಬೇಗ ಬೇಗ ಜಾಯ್ನ್ ಆಗಿ. ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲಲ್ಲಿ ನಮ್ಮ ಒಂದು ಕಮ್ಯುನಿಟಿ ಪೋಸ್ಟ್ ಆ್ಯಂಡ್ ಟ್ಯಾಬ್ ಇರುತ್ತೆ ಅಲ್ಲ, ಅಲ್ಲಿ ನಾವು ಪ್ರತಿನಿತ್ಯ ಪ್ರಶ್ನೋತ್ತರಗಳನ್ನ ಹಾಕ್ತಾ ಇರ್ತೀವಿ ನಿಮ್ಮ ಒಂದು ಮೆಮೊರಿ ಪವರ್ನ ಚೆಕ್ ಮಾಡೋದಕ್ಕೆ. ಸೊ ಅಲ್ಲಿಂದ ನೀವು ಡೈಲಿ ಸುಮಾರು ಮೂರಿಂದ ನಾಲ್ಕು ಕ್ವಶನ್ಸ್ ಹಾಕ್ತಾ ಇರ್ತೀವಿ. ಅದ್ರ ಜೊತೆಗೆ ಎಕ್ಸ್ಪ್ಲೇಷನ್ ಕೂಡ ಇರುತ್ತೆ. ನೀವು ರಾಂಗ್ ಆನ್ಸರ್ ಮಾಡಿದ್ರೆ ಅದು ನಿಮಗೆ ಶೋ ಆಗುತ್ತೆ. ಅದೇ ರೀತಿಯಾಗಿ ಚಾನಲಲ್ಲಿ ಪ್ಲೇ ಲಿಸ್ಟ್ನಲ್ಲಿ ಕೂಡ ಕೆಲವೊಂದು ಕ್ಲಾಸಸ್ ಇದ್ದಾವೆ. ಶಿವರಾಜ್ ಪಲ್ಲೆ ಸರ್ ಅವರ ಕ್ಲಾಸ್ ಇದ್ದಾವೆ, ಮತ್ತು ಜಿ ಕೆ ಕ್ಲಾಸಸ್ ಇದ್ದಾವೆ, ಮತ್ತು ಭೂಗೋಳಶಾಸ್ತ್ರ ಎಮ್ ಸಿ ಕ್ಯೂಸ್ ಇದ್ದಾವೆ. ಅದೇ ರೀತಿಯಾಗಿ ಶರಣಯ್ಯ ಸರ್ ಅವರ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ವಿಡಿಯೋಗಳನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಅದನ್ನು ಕೂಡ ಇನ್ನೂ ಯಾರಾದರೂ ವೀಕ್ಷಿಸಿಲ್ಲ ಅಂದರೆ ಈ ಕೂಡಲೇ ವೀಕ್ಷಿಸಿ. ಓಕೆ, ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಷನ್ ಆಲ್ ಅಂತ ಇಟ್ಕೊಳ್ಳಿ. ಈಗಾಗಲೇ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಎಲ್ರಿಗೂ thank you. Okay, ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ. ಮೊದಲ ಪ್ರಶ್ನೆ ಬಂತು ನೋಡಿ.
ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಸೊ ಸ್ಕ್ರೀನ್ ಕರೆಕ್ಟಾಗಿ ಕಾಣ್ತಿದೆನಾ? ಮೊದಲ ಪ್ರಶ್ನೆ ಬಂದಿದೆನಾ ಅಥವಾ ಸ್ವಲ್ಪ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಓಕೆ, ಸೊ ಮೊದಲ ಪ್ರಶ್ನೆ ಏನಿದೆ ಅಂದರೆ, ಪೀರ್ ಪಂಜಾಲ್ ಶ್ರೇಣಿಯ ಈ ಕೆಳಗಿನ ಯಾವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿದೆ? ಸೊ ಪೀರ್ ಪಂಜಾಲ್ ಅನ್ನುವಂಥ ಒಂದು ಶ್ರೇಣಿ ಈ ಕೆಳಗಿನ ಯಾವ ರಾಜ್ಯಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳಲ್ಲಿದೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಓಕೆ ಬಿ ಅಂತ ಆನ್ಸರ್ ಕೂಡ ಕಮೆಂಟ್ ಮಾಡ್ತಾರೆ, ಕ್ಲಿಯರ್ ಇದೆ ಅಂತ ಹೇಳಿದರೆ ಓಕೆ ಕಂಟಿನ್ಯೂ ಮಾಡೋಣ. ಸೊ ಓಕೆ, ಪೀರ್ ಪಂಜಾಲ್ ಅನ್ನುವಂಥ ಶ್ರೇಣಿ ಎಲ್ಲಿ ಬರುತ್ತಂದ್ರೆ ನೋಡಿ, ಸರಿಯಾದ ಉತ್ತರ ಈ ರೀತಿಯಾಗಿದೆ. ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಸೊ ಬಿ ಸರಿಯಾದ ಉತ್ತರ ಆಗಿದೆ, ಜಮ್ಮು ಮತ್ತು ಕಾಶ್ಮೀರ. ಸೊ ಅದರ ಬಗ್ಗೆ ಹೆಚ್ಚಿನ ಟಿಪ್ಪಣಿ ತಿಳ್ಕೋದಾದ್ರೆ, ಪೀರ್ ಪಂಜಾಲ್ ಶ್ರೇಣಿಗಳು ಒಳ ಹಿಮಾಲಯ ಪ್ರದೇಶದಲ್ಲಿವೆ. ಎಲ್ಲಿ ಕಂಡು ಬರ್ತವೆ ಅಂದರೆ ಒಳ ಹಿಮಾಲಯ ಪ್ರದೇಶದಲ್ಲಿ ಕಂಡುಬರ್ತವೆ. ಪೂರ್ವ ಆಗ್ನೇಯದಿಂದ ಪಶ್ಚಿಮ ವಾಯುವ್ಯಕ್ಕೆ ಹಿಮಾಚಲ ಪ್ರದೇಶ ಮತ್ತು ಭಾರತದ ಜಮ್ಮು ಮತ್ತು ಕಾಶ್ಮೀರ ರಾಜ್ಯಗಳಾದಂಥ ಹಾಗೆ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಆಡಳಿತದ ಕಾಶ್ಮೀರ ಸರಾಸರಿ ಎತ್ತರವು ಹದಿನಾಲ್ಕು ನೂರು ಮೀಟರ್ನಿಂದ ಬದಲಾಗುತ್ತದೆ. ಎಷ್ಟಂದರೆ ನಾಲ್ಕು ಸಾವಿರದ ಒಂದುನೂರು ಮೀಟರ್. ಸೊ ಪೀರ್ ಪಂಜಾಲ್ ಶ್ರೇಣಿಯು ಒಳ ಹಿಮಾಲಯ ಪ್ರದೇಶದಲ್ಲಿ ಕಂಡುಬರ್ತದೆ. ಇದು ಪೂರ್ವ ಆಗ್ನೇಯದಿಂದ ಪಶ್ಚಿಮ ವಾಯುವ್ಯಕ್ಕೆ ಹಿಮಾಚಲ ಪ್ರದೇಶ ಮತ್ತು ಭಾರತದ ಜಮ್ಮು ಮತ್ತು ಕಾಶ್ಮೀರ ರಾಜ್ಯಗಳಾದಂಥ ಅದೇ ರೀತಿಯಾಗಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಆಡಳಿತ ಕಾಶ್ಮೀರದಲ್ಲಿ ಇದರ ಸರಾಸರಿ ಎತ್ತರವು ಹದಿನಾಲ್ಕು ನೂರು ಮೀಟರ್ನಿಂದ ನಾಲ್ಕು ಸಾವಿರದ ಒಂದುನೂರು ಮೀಟರ್ಗೆ ಬದಲಾಗುತ್ತದೆ. Okay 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 so okay speed ಹೇಳಿ ಅಂತ ಸ್ಪೀಡ್ ಹೇಳಿ ಅಂತ ಅಂತಿದ್ರ ಓಕೆ ಸ್ಪೀಡ್ ಹೇಳ್ತೀನಿ. ಸೊ ನಾವು ಹೊಸದಾಗಿ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡಿದ್ರಿಂದ ಸ್ವಲ್ಪ ನೆಟ್ವರ್ಕ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಲೋ ಆಗಿ ಹೇಳ್ತಿರ್ತೀನಿ, ವಿದ್ಯಾರ್ಥಿಗಳ ಜೊತೆ ಸ್ವಲ್ಪ ಮಾತನಾಡ್ತಾ ಏನೇನು ಸಮಸ್ಯೆ ಇದೆ ಅಂತೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರ.
ಆಯಿತಾ? ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಯಾವುದು ಮೆಕ್ಕಲು ಮಣ್ಣಿನ ಬಗ್ಗೆ ಸರಿಯಾದ ಹೇಳಿಕೆ ಅಲ್ಲ? ಸೊ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಮೆಕ್ಕಲು ಮಣ್ಣಿನ ಬಗ್ಗೆ ಸರಿಯಾದ ಹೇಳಿಕೆ ಯಾವುದಲ್ಲ ಅಂತ ಕೇಳಿದ್ದಾರೆ. ಸೊ ಮೆಕ್ಕಲು ಮಣ್ಣು ಭಾರತದಲ್ಲಿ ಕಂಡುಬರುವ ಅತ್ಯಂತ ಹೇರಳವಾಗಿರುವ ಮಣ್ಣು. ಅದೇ ರೀತಿಯಾಗಿ ಆಪ್ಷನ್ ಬಿ, ಮೆಕ್ಕಲು ಮಣ್ಣು ಸಾಮಾನ್ಯವಾಗಿ ಫಲವತ್ತಾಗಿರುತ್ತದೆ. ನೆಕ್ಸ್ಟ್ ಆಪ್ಷನ್ ಸಿ, ಮೆಕ್ಕಲು ಮಣ್ಣು ಸಾರಜನಕ ಕೊರತೆ ಮತ್ತು ಫಾಸ್ಫರಿಕ್ ಆಗಿರುತ್ತದೆ. ಇನ್ನು ಲಾಸ್ಟ್ ಆಪ್ಷನ್ ಬಂದ್ಬಿಟ್ಟು ಮೆಕ್ಕಲು ಮಣ್ಣು ಸಾಮಾನ್ಯವಾಗಿ ಹೆಚ್ಚಿನ ಶೇಕಡವಾರು ಜೇಡಿ ಮಣ್ಣನ್ನು ಒಳಗೊಂಡಿರುತ್ತೆ ಮತ್ತು ದೀರ್ಘಕಾಲ ತೇವಾಂಶವನ್ನು ಉಳಿಸಿಕೊಳ್ಳುತ್ತದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತದೆ. ಯಾವುದಂದರೆ ಲಾಸ್ಟ್ ಆಪ್ಷನ್ನು, ಮೆಕ್ಕಲು ಮಣ್ಣು ಸಾಮಾನ್ಯವಾಗಿ ಹೆಚ್ಚಿನ ಶೇಕಡಾವಾರು ಜೇಡಿ ಮಣ್ಣನ್ನು ಒಳಗೊಂಡಿರುತ್ತದೆ ಮತ್ತು ದೀರ್ಘಕಾಲ ತೇವಾಂಶವನ್ನು ಉಳಿಸಿಕೊಳ್ಳುತ್ತದೆ. ಸೊ ನೋಡಿ, ಮೆಕ್ಕಲು ಮಣ್ಣಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಷ್ಟು ಜೇಡಿ ಮಣ್ಣಿರುತ್ತೆ. ಅದೇ ರೀತಿಯಾಗಿ ಅದು ದೀರ್ಘಕಾಲ ತೇವಾಂಶ ಅಂದರೆ ದೀರ್ಘಕಾಲದವರೆಗೆ ಹಸಿಯಾಗಿರಬಲ್ಲದು. ಆಯಿತಾ? ಅದು ಸರಿಯಾದ ಉತ್ತರ ಆಗಿರುತ್ತೆ. ಯಾವುದಂದರೆ ನಾಲ್ಕನೇ ಹೇಳಿಕೆ ಸರಿಯಾಗಿರೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬ್ಲಾಟರ್ ಹರ್ಬೇರಿಯಂ ಇದೆ. ಸೊ ಭಾರತದಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಇದೆ. ಭಾರತದಲ್ಲಿ ಬ್ಲಾಟರ್ ಹರ್ಬೇರಿಯಂ ಡ್ಯಾಶ್ನಲ್ಲಿ ಇದೆ ಅಂತ ಇದೆ. ಅಂದರೆ ಎಲ್ಲಿ ಭಾರತದಲ್ಲಿ ಬ್ಲಾಟರ್ ಹರ್ಬೇರಿಯಂ ಎಲ್ಲಿದೆ ಅಂತ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ ಆಗಿರ್ತದೆ. ನೋಡಿ, ಯಾವುದಂದರೆ ಆಪ್ಷನ್ ಎ ಮುಂಬೈ, ಎ ಸರಿಯಾದ ಉತ್ತರ ಆಗಿರ್ತದೆ. ಸೊ ಮುಂಬೈನಲ್ಲಿ ಬ್ಲಾಟರ್ ಹರ್ಬೇರಿಯಂ ಇದೆ. ಬ್ಲಾಟರ್ ಹರ್ಬೇರಿಯಂ ಮುಂಬೈನ ಸೆಂಟ್ ಕ್ಸೇವಿಯರ್ ಕಾಲೇಜಿನಲ್ಲಿದೆ. ಎಲ್ಲಂದರೆ ಸೆಂಟ್ ಕ್ಸೇವಿಯರ್ ಕಾಲೇಜಿನಲ್ಲಿ, ಬಿ ಎಲ್ I T ಅಂತ ಹೇಳ್ತೀವಿ. ಬ್ಲಾಟರ್ ಹರ್ಬೇರಿಯಂ ಮುಂಬೈನ ಸೆಂಟ್ ಕ್ಸೇವಿಯರ್ ಕಾಲೇಜಿನಲ್ಲಿದೆ. ಇದು ಭಾರತದಲ್ಲಿನ ಪ್ರಮುಖ ಹರ್ಬೇ ಹರ್ಬೇರಿಯಾಗಳಲ್ಲಿ ಒಂದಾಗಿದೆ. ಸೊ ಭಾರತದಲ್ಲಿನ ಪ್ರಮುಖ ಹರ್ಬೇರಿಯಾಗಳಲ್ಲಿ ಒಂದಾಗಿದೆ ಮತ್ತು ಇದು ಪಶ್ಚಿಮ ಭಾರತದ ನಾಳೀಯ ಸಸ್ಯಗಳಲ್ಲಿ ಪರಿಣತಿ ಹೊಂದಿದೆ. ಯಾವುದಂದ್ರೆ ಪಶ್ಚಿಮ ಭಾರತದ ನಾಳೀಯ ಸಸ್ಯಗಳಲ್ಲಿ ಪರಿಣತಿಯನ್ನು ಹೊಂದಿದೆ. ಯಾವುದಂದ್ರೆ ಬ್ಲಾಟರ್ ಹರ್ಬೇರಿಯಂ. ಅದೇ ರೀತಿಯಾಗಿ ಮುಂಬೈನ ಪಾಚಿಗಳು ಮತ್ತು ಶಿಲೀಂಧ್ರಗಳು ಇತ್ಯಾದಿ ಯಾವುದಂದ್ರೆ ಬ್ಲಾಟ್ ಬ್ಲಾಟರ್ ಹರ್ಬೇರಿಯಂ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಮುಖ್ಯ ವಾಹಿನಿಗಳು ಗಂಗೆಯನ್ನು ಕೊನೆಯಾಗಿ ಸಂಧಿಸುತ್ತವೆ? ಸೊ ಕೆಳಗಿನ ಯಾವ ಮುಖ್ಯ ವಾಹಿನಿಗಳು ಗಂಗೆಯನ್ನು ಸಂಧಿಸುವಂತ ಪ್ರಶ್ನೆ ಇದೆ.
So ನೀವು ಕಮೆಂಟ್ ಸೆಕ್ಷನಲ್ಲಿ ಚಾಟ್ ಮಾಡ್ತಾ ಕುಂತಿದ್ರ, ದಯವಿಟ್ಟು ಕ್ಲಾಸ್ ಕೇಳ್ರಪ್ಪ. ಬೇಕಾದ್ರೆ ಆಮೇಲೆ ಚಾಟ್ ಮಾಡ್ಕೊಳ್ಳಿ. ಕ್ಲಾಸ್ ಕೇಳಕಂತ ಬಂದ್ಬಿಟ್ಟು ನೀವು ಚಾಟ್ ಮಾಡ್ತೀರಾ ಅಂದರೆ ಹೆಂಗೆ? ಓಕೆ, ಕೆಳಗಿನ ಯಾವ ಮುಖ್ಯವಾಹಿನಿಗಳು ಗಂಗೆಯನ್ನು ಕೊನೆಯದಾಗಿ ಸಂಧಿಸುವಂತ ಪ್ರಶ್ನೆಯನ್ನು ಕೇಳಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಾಗೀರಥಿ ಆಗಿರುತ್ತದೆ. ಯಾವುದಂದ್ರೆ ಆಪ್ಷನ್ ಡಿ ಭಾಗೀರಥಿ. ಭಾಗೀರಥಿ ಅನ್ನುವಂಥದ್ದು ಗಂಗೆಯನ್ನು ಕೊನೆಯದಾಗಿ ಸಂಧಿಸುತ್ತೆ. ಇಲ್ಲಿ ನಾನು ಪಿಕ್ಚರ್ ಕೂಡ ಹಾಕಿದ್ದೆ ನೋಡಿ. ಓಕೆ, ಒಂದು ನಿಮಿಷ ಜೂಮ್ ಮಾಡಿಬಿಟ್ಟು ತೋರಿಸ್ತೇನೆ ನೋಡಿ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ, ಗಂಗೆ ನದಿಯನ್ನು ಮೊದಲು ಇಲ್ಲಿ ಯಮುನೋತ್ರಿ ಸಂಧಿಸುತ್ತದೆ. ಯಾವುದಂದ್ರೆ ಯಮುನೋತ್ರಿ ಫಸ್ಟು, ಅದಾದ ಮೇಲೆ ಇಲ್ಲಿ ಗಂಗೋತ್ರಿ ಅನ್ನುವಂಥದ್ದು ಸೆಕೆಂಡು, ನೆಕ್ಸ್ಟು ಕೇದಾರನಾಥು, ನೆಕ್ಸ್ಟ್ ಇಲ್ಲಿ ಕೇದಾರನಾಥ್ ಇದೆ. ಅದಾದ ಮೇಲೆ ಇಲ್ಲಿ ನೋಡ್ತಿರ್ಬೋದು ನಾಲ್ಕನೇದಾಗಿ ಬದ್ರಿನಾಥ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಭಾಗೀರಥಿ ಇದೆ, ಇದು ದೇವಪ್ರಯಾಗ, ರುದ್ರಪ್ರಯಾಗ, ಕರ್ಣಪ್ರಯಾಗ. ಓಕೆ, ಸೊ ಪಿಕ್ಚರ್ ಕೂಡ ಹಾಕಿದ್ದೆ ನಿಮಗೆ ಆಪ್ಷನ್ನಲ್ಲಿ, ಜಸ್ಟ್ ಹಾಕಿದ್ರೆ ಗೊತ್ತಲ್ಲ ಅಂತ ಒಂದು ಪಿಕ್ಚರ್ ಕೂಡ ಹಾಕ್ಬಿಟ್ಟು ನಿಮಗೆ ಶೋ ಮಾಡ್ತಿದ್ದೀನಿ. ಇದೆಲ್ಲ ಅಳಿಸ್ತೀನಿ, ಒಂದು ನಿಮಿಷ ಸರಿಯಾಗಿ ನೋಡ್ಕೊಳ್ಳಿ ಪಿಕ್ಚರು. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಜರವಾಸ ಮತ್ತು ಸೆಂಟಿನೆಲೀಸ್ ಬುಡಕಟ್ಟುಗಳು ಭಾರತದ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಂಡುಬರುತ್ತವೆ? ಯಾವಂದರೆ ಜರವಾಸ ಮತ್ತು ಸೆಂಟಿನೆಲೀಸ್ ಬುಡಕಟ್ಟುಗಳು ಭಾರತದ ಯಾವ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಂಡುಬರುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಯಾವುದಂದರೆ ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಸರಿಯಾದ ಉತ್ತರ ಆಗಿರ್ತವೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ. ಓಕೆ, ಒಂದು ನಿಮಿಷ. ಸೊ ನಾನು ಏನಾದರೂ ಕ್ವಶನ್ ಕೇಳ್ತಾರೆ ಅಂತ ನಿಮ್ಮ ಕಮೆಂಟ್ನ ನೋಡ್ತಾ ಇದ್ದರೆ ನೀವು ಚಾಟ್ ಮಾಡ್ತಾ ಕುಂತಿದ್ದೀರ. ಓಕೆ, ಸರಿ, ನಾನು ನಿಮ್ಮ ಕಮೆಂಟ್ನ ನೋಡಲ್ಲ, ಕ್ಲಾಸ್ ಹೇಳ್ತಾ ಹೋಗ್ತೀನಿ. ಬಾಲಿಯ ಗೋಧಿಯು ಗೋಧಿಯ ದೀರ್ಘ ಧಾನ್ಯವಾಗಿದೆ. ಯಾವುದಂದರೆ ಬಾಲಿಯ ಗೋಧಿಯು, ಇದು ಗೋಧಿಯ ದೀರ್ಘಧಾನ್ಯವಾಗಿದೆ. ಇದು ಹೆಚ್ಚಿನ ಪ್ರೋಟೀನ್ ಅಂಶವನ್ನು ಹೊಂದಿದೆ ಮತ್ತು ಶತಮಾನಗಳವರೆಗೆ ನೀರಾವರಿ ಇಲ್ಲದೆ ಬೆಳೆಯಲಾಗುತ್ತದೆ. ಸೊ ಇದನ್ನು ಭಾರತದ ಯಾವ ರಾಜ್ಯದಲ್ಲಿ ಬೆಳೀತಾರೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಯಾವುದಂದರೆ ಬಾಲಿಯಾ ಗೋಧಿ ಅನ್ನುವಂಥದ್ದನ್ನು ಭಾರತದ ಯಾವ ರಾಜ್ಯದಲ್ಲಿ ಜಾಸ್ತಿ ಬೆಳೀತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ಗುಜರಾತ್. ಯಾವುದಂದ್ರೆ ಗುಜರಾತ್ ಅಂತ ಹೇಳ್ತೀವಿ ನಾವು. ಆಪ್ಷನ್ ಸಿ ಗುಜರಾತ್ ಸರಿಯಾದ ಉತ್ತರ ಆಗಿರ್ತದೆ. ಬಾಲಿಯ ಗೋಧಿಯು ಗೋಧಿಯ ದೀರ್ಘ ಧಾನ್ಯ. ಯಾವುದಂದ್ರೆ ಬಾಲಿಯ ಗೋಧಿ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಅಂಶ ಕೂಡ ಇರ್ತದೆ. ನೋಡಿ, ಪ್ರಶ್ನೆಯಲ್ಲೇ ನಿಮಗೆ ಹಲವಾರು ಮಾಹಿತಿ ಕೂಡ ಇರುತ್ತದೆ. ಸೊ ಪ್ರಶ್ನೆ ದೊಡ್ಡದಾಗಿದೆ ಅಂದರೆ ಅದರಲ್ಲಿ ಜಾಸ್ತಿ ಇನ್ಫಾರ್ಮೇಷನ್ ಇರುತ್ತೆ ಅಂತ ನೀವು ತಿಳ್ಕೋಬೇಕು. ಅದೇ ರೀತಿಯಾಗಿ ಇದು ಶತಮಾನಗಳವರೆಗೆ ನೀರಾವರಿ ಇಲ್ಲದೆ ಬೆಳೆಯಲಾಗುತ್ತದೆ. ಯಾವುದಂದ್ರೆ ಬಾಲಿಯ ಗೋಧಿ. ಸೊ ಇದನ್ನು ಭಾರತದ ಗುಜರಾತ್ ರಾಜ್ಯದಲ್ಲಿ ಬೆಳೀತಾರೆ. ಓಕೆ, ಇದು ಎಲ್ಲಿದೆ ಅಂದರೆ ಗುಜರಾತ್ನ ಬಾಲ್ ಪ್ರದೇಶದಲ್ಲಿ ಇದೆ. ಗುಜರಾತ್ನ ಬಾಲ್ ಪ್ರದೇಶದಲ್ಲಿ ಶತಮಾನಗಳಿಂದ ನೀರಾವರಿ ಇಲ್ಲದೆ ಬೆಳೆಯಲಾಗುತ್ತದೆ. ಸೊ ಬಾಲಿಯಾ ಗೋಧಿ ಎರಡು ಸಾವಿರದ ಹನ್ನೊಂದರಲ್ಲಿ ಜಿ ಐ ಟ್ಯಾಗನ್ನು ಪಡೆದುಕೊಂಡಿದೆ. ನೋಡಿ, ಎರಡು ಸಾವಿರದ ಹನ್ನೊಂದರಲ್ಲಿ ಜಿ ಐ ಟ್ಯಾಗ್ ಸಿಕ್ಕಿದೆ. ಯಾವುದಕ್ಕಂದ್ರೆ ಬಾಲಿಯಾ ಗೋಧಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಜಿ ಐ ಟ್ಯಾಗ್ ಸಿಕ್ಕಿದೆ. ಇನ್ನು ಮುಂದಿನ ಪ್ರಶ್ನೆ, ವಾನ್ ದ್ವೀಪ. ವಾನ್ ದ್ವೀಪ ಕೆಲವೊಮ್ಮೆ ಸುದ್ದಿಯಲ್ಲಿ ಕಂಡುಬರುತ್ತದೆ. ಇದು ಡ್ಯಾಶ್. ವಾನ್ ದ್ವೀಪ ಅನ್ನುವಂಥದ್ದು ಅವಾಗವಾಗ ಸುದ್ದಿಯಲ್ಲಿರುತ್ತದೆ. ಅದೊಂದು ಏನಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಓಕೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಎ ಮನ್ನಾರ ಕೋಲಿ. ಸೊ ವಾನ್ ದ್ವೀಪ ಅನ್ನುವಂಥದ್ದು ಏನು ಎಲ್ಲಿ ಕಂಡು ಬರ್ತದೆ ಅಂದರೆ ಸುದ್ದಿಯಲ್ಲಿ ಇರ್ತದಲ್ಲ ಇದು. ಇದೊಂದು ಏನಾಗಿದೆ ಅಂದರೆ ವಾನ್ ದ್ವೀಪ ಅನ್ನುವಂಥದ್ದು ಮನ್ನಾರ ಕೋಲಿ, ಆಪ್ಷನ್ ಎ ಮನ್ನಾರ ಕೋಲಿ ಆಗಿರ್ತದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಾವು ನೋಡೋದಾದರೆ ವಾನದ್ವೀಪವು ಮನ್ನಾರ ಕೋಲಿಯಲ್ಲಿದೆ. ಎಲ್ಲಿದೆ ಅಂದರೆ ವಾನದ್ವೀಪ ಮನ್ನಾರ ಕೋಲಿಯಲ್ಲಿದೆ. ಇದು ಭಾರತದ ತಮಿಳುನಾಡು ರಾಜ್ಯದ ಭಾಗವಾಗಿದೆ. ಎಲ್ಲಿ ಕಂಡು ಬರ್ತದೆ ಅಂದರೆ ತಮಿಳುನಾಡಿನ ರಾಜ್ಯದ ಒಂದು ಭಾಗ ಆಗಿದೆ. ಈ ದ್ವೀಪವು ಮನ್ನಾರ ಕೋಲಿಯಲ್ಲಿರುವ ಇಪ್ಪತ್ತೊಂದು ಜನವಸತಿ ಇಲ್ಲದ ದ್ವೀಪಗಳಲ್ಲಿ ಒಂದಾಗಿದೆ. ಯಾವುದಂದ್ರೆ ಇಪ್ಪತ್ತೊಂದು ಜನವಸತಿಯಲ್ಲಿಲ್ಲದ ದ್ವೀಪ ಆಗಿದೆ. ಇದು ಟುಟುಕೂರಿನ ಕರಾವಳಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಟುಟುಕೂರಿನ ಕರಾವಳಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿಯಾಗಿ ಒಂದು ದಶಕದ ಹಿಂದೆ ದ್ವೀಪವು ಬಹುತೇಕ ನಕ್ಷೆಯಿಂದ ನಾಶವಾಯಿತು. ಒಂದು ದಶಕದ ಹಿಂದೆ ಈ ದ್ವೀಪವು ಬಹುತೇಕ ನಕ್ಷೆಯಿಂದ ನಾಶವಾಯಿತು. ವಿಜ್ಞಾನಿಗಳು ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಇದು ನೀರಿನ ಅಡಿಯಲ್ಲಿರಬಹುದು ಎಂದು ಭಾವಿಸಿದರು. ಸೊ ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ನೀರಿನ ಅಡಿಯಲ್ಲಿರ್ಬೋದಂತ ಒಂದು ವಿಜ್ಞಾನಿಗಳು ಒಂದು ಊಹೆಯನ್ನು ಮಾಡಿದರು. ಸೊ ತಮಿಳುನಾಡು ಸರ್ಕಾರ ಮತ್ತು I I T Madras ಕೃತಕ ಬಂಡೆಗಳನ್ನು ಬಳಸಿ ದ್ವೀಪವನ್ನು ಪುನಃ ಸ್ಥಾಪಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಮಾಡ್ತಾರೆ ಅಂದ್ರೆ ತಮಿಳುನಾಡು ಸರ್ಕಾರ ಮತ್ತು I I T Madras ಕೃತಕ ಬಂಡೆಗಳನ್ನು ಬಳಸಿ ದ್ವೀಪವನ್ನು ಪುನಃ ಸ್ಥಾಪಿಸಬೇಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ನಾನು ಬರಿತಾ ಇರೋದೆಲ್ಲ ನಿಮಗೆ ಕ್ಲಿಯರ್ ಕಾಣ್ತಿದೆನಾ? ಅದನ್ನ ಸ್ವಲ್ಪ ತಿಳಿಸ್ತೀರಾ? ಸ್ಕ್ರೀನ್ ಸರಿಯಾಗಿ ಕಾಣ್ತಾ ಇದ್ರೆ ಹೇಳಿ. ನಾನು ಬರಿತಾ ಅಕ್ಷರ ಅದೆಲ್ಲ ಕಾಣಿಸ್ತಿದೆ ಅಲ್ವಾ?
ಓಕೆ, ಕರೆಕ್ಟಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇನ್ನು ಮುಂದಿನ ಪ್ರಶ್ನೆ, ಕರ್ಕಾಟಕ ಸಂಕ್ರಾಂತಿಯು ಈ ಕೆಳಗಿನ ಯಾವ ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ? ಯಾವುದಂದ್ರೆ ಕರ್ಕಾಟಕ ಸಂಕ್ರಾಂತಿ. ಸೊ ಹೈಲೈಟ್ ಮಾಡ್ತೀನಿ ನೋಡಿ, ಕರ್ಕಾಟಕ ಸಂಕ್ರಾಂತಿ. ಸೊ ಇದು ಯಾವ ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕೆಲವೊಂದು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಕರ್ಕಾಟಕ ಸಂಕ್ರಾಂತಿಯು ಯಾವ ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ? Gujarat, Chhattisgarh, Uttar Pradesh, Jharkhand. Okay, so maybe highlight ಮಾಡಿದ್ರೆ ನಿಮಗೆ ಕಾಣಿಸ್ತದೆ ಅಂತ ಅನ್ಕೊಂತೀನಿ. ನೋಡಿ, ಗು ಓಕೆ ಒಂದು ನಿಮಿಷ. ಗುಜರಾತು, ಛತ್ತೀಸ್ಗಢ, ಉತ್ತರ ಪ್ರದೇಶ, ಜಾರ್ಖಂಡು. ಗುಜರಾತ್, ಛತ್ತೀಸ್ಗಢ, ಉತ್ತರ ಪ್ರದೇಶ, ಜಾರ್ಖಂಡ್. ಈ ಕೆಳಗೆ ನೀಡಿರುವ ಕೋಡುಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ಒಟ್ಟು ನಾಲ್ಕು ರಾಜ್ಯಗಳ ಹೆಸರನ್ನು ಅವರು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದರ ಮುಖಾಂತರ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತದೆ ಎಂದು ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಯ್ತಾ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಒಂದು, ಎರಡು ಮತ್ತು ನಾಲ್ಕು. ಅಂದರೆ ಒಂದು, ಎರಡು ಮತ್ತು ನಾಲ್ಕು ಅಂದರೆ ಇಲ್ಲಿದೆ ನೋಡಿ, ಗುಜರಾತು, ಛತ್ತೀಸ್ಗಢ ಮತ್ತು ಜಾರ್ಖಂಡು. ಆಪ್ಷನ್ ಸಿ ಒಂದು, ಎರಡು ಮತ್ತು ನಾಲ್ಕು, ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಕ್ಯಾನ್ಸರ್ ಟ್ರಾಫಿಕ್ ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಅಂದರೆ ಯಾವ್ಯಾವ ರಾಜ್ಯ ಅಂದರೆ ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರ ಮತ್ತು ಮಿಜೋರಾಂ. ಮಿಜೋರಾಂ ಇದು ಉತ್ತರ ಪ್ರದೇಶದ ಮೂಲಕ ಹಾದು ಹೋಗುವುದಿಲ್ಲ. ಯಾವುದಂದರೆ ಉತ್ತರ ಪ್ರದೇಶದ ಮೂಲಕ ಹಾದು ಹೋಗುವುದಿಲ್ಲ. ಅದು ಬಿಟ್ಟರೆ ಭಾರತದ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಉತ್ತರದಿಂದ ದಕ್ಷಿಣಕ್ಕೆ ಅವರ ಸ್ಥಳದ ಕ್ರಮದಲ್ಲಿ ಈ ಕೆಳಗಿನ ಕರಪತ್ರವನ್ನು ಜೋಡಿಸಿ. ಸೊ ಉತ್ತರದಿಂದ ದಕ್ಷಿಣ ಧ್ರುವಕ್ಕೆ ಅವರ ಸ್ಥಳದ ಕ್ರಮದಲ್ಲಿ ಕೆಳಗಿನ ಕರಪತ್ರವನ್ನು ಜೋಡಿಸಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಕೆಳಗಡೆ ಆಪ್ಷನ್ ಇದ್ದಾವೆ, ಬಂಗಾರ, ಬಬರ, ತಾರೆ. ಸೊ ಕೆಳಗೆ ನೀಡಿರುವ ಕೋಡ್ಗಳಿಂದ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಡಿ ಎರಡು ಮೂರು ಒಂದು. ಅಂದರೆ ಆಪ್ಷನ್ ಡಿ ಎರಡು ಮೂರು ಒಂದು ಯಾವ್ಯಾವು ಅಂದರೆ ಫಸ್ಟು ಬರೋದು ಬಬರು, ಬಬರು ಫಸ್ಟ್ ಬರುತ್ತೆ. ನೆಕ್ಸ್ಟು ತಾರೆ ಎರಡು, ಅದಾದ ಮೇಲೆ ಬಂಗಾರ ಅನ್ನುವಂಥದ್ದು ಮೂರನೇ ಪ್ಲೇಸಲ್ಲಿ ಬರುತ್ತೆ. ಆಯಿತಾ?
ಉತ್ತರದಿಂದ ದಕ್ಷಿಣ ಧ್ರುವಕ್ಕೆ ಸರಿಯಾದ ಕ್ರಮ ಯಾವುದಂದ್ರೆ ಫಸ್ಟು ಬಬರು, ಆಮೇಲೆ ತಾರೈ, ಲಾಸ್ಟು ಬಂಗಾರ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಿಮಾಲಯ ಶ್ರೇಣಿಯಲ್ಲಿರುವ ಸಿಂಟಾಕ್ಸಿಯಲ್ ಬೆಂಡ್ ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಕಂಡುಬರುತ್ತದೆ? ಹಿಮಾಲಯ ಶ್ರೇಣಿಯಲ್ಲಿರುವ ಸಿಂಟಾಕ್ಸಿಯಲ್ ಬೆಂಡ್ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಆಪ್ಷನ್ ಸಿ ಇಬ್ಬರು. ಯಾವುದಂದ್ರೆ ಆಪ್ಷನ್ ಸಿ ಇಬ್ಬರುನಲ್ಲಿ ಕಂಡುಬರುತ್ತದೆ. ಹಿಮಾಲಯ ಶ್ರೇಣಿಯಲ್ಲಿರುವ ಸಿಂಟಾಕ್ಸಿಯಲ್ ಬೆಂಡೆಯಲ್ಲಿ ಕಂಡುಬರುತ್ತೆ, ಇಬ್ಬರು ಎಂಬ ಸ್ಥಳದಲ್ಲಿ ಕಂಡುಬರುತ್ತದೆ. ಎಲ್ಲಂದರೆ ಹಿಮಾಲಯ ಶ್ರೇಣಿಯಲ್ಲಿರುವ ಸಿಂಟಾಕ್ಸಿಯಲ್ ಬೆಂಡ್ ಉತ್ತರ ಮತ್ತು ದಕ್ಷಿಣ ದಿಕ್ಕು ಜಮ್ಮು ಕಾಶ್ಮೀರ ಜಮ್ಮು ಮತ್ತು ಕಾಶ್ಮೀರ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಜಮ್ಮು ಮತ್ತು ಕಾಶ್ಮೀರ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತೆ. ಇದನ್ನು ಹೇರ್ಪಿನ್ ಬೆಂಡ್ ಅಂತೇಳಿ ಕರೀತಾರೆ. ಏನಂತ ಕರೀತಾರೆ ಅಂದರೆ ಹೇರ್ಪಿನ್ ಬೆಂಡ್ ಅಂತ ಕರೀತಾರೆ. ಹೇರ್ಪಿನ್ ಬೆಂಡ್ ಅಂತ ಯಾವುದನ್ನು ಕರೀತಾರೆ ಅಂದರೆ ಯಾವುದಕ್ಕೆ ಕರೀತಾರೆ ಅಂದರೆ ಹಿಮಾಲಯ ಶ್ರೇಣಿಯಲ್ಲಿರುವ ಸಿಂಟಾಕ್ಸಿಯಲ್ ಬೆಂಡ್. ಸಿಂಟಾಕ್ಸಿಯಲ್ ಬೆಂಡನ್ನು ನಾವು ಹೇರ್ಪಿನ್ ಪಿನ್ ಹೇರ್ಪಿನ್ ಬೆಂಡ್ ಅಂತ ಕೂಡ ಕರಿತೀವಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಈ ಪ್ರದೇಶವು ಪಶ್ಚಿಮದಲ್ಲಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಮತ್ತು ಪೂರ್ವದಲ್ಲಿ ಗಂಗಾ ನದಿಯ ಮುಖಜ ಭೂಮಿಯ ನಡುವೆ ಈ ಕೆಳಗಿನವುಗಳಲ್ಲಿ ಯಾವುದು ಎಂದು ಕರೆಯಲಾಗುತ್ತದೆ? ಸೊ ಈ ಪ್ರದೇಶದಲ್ಲಿ ಪಶ್ಚಿಮದಲ್ಲಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಪಶ್ಚಿಮದಲ್ಲಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಮತ್ತು ಪೂರ್ವದಲ್ಲಿ ಗಂಗಾ ನದಿಯ ಮುಖಜ ಭೂಮಿ ನಡುವೆ ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಕರೆಯಲಾಗುತ್ತದೆ? ಸೊ ಅದು ಡೋರ್ಸ್ ಅಂತ ಕರೀತಾರೋ ಅಥವಾ ರಹರ್ ಅಂತ ಕರೀತಾರೋ, ತಾರೆ ಅಂತ ಕರೀತಾರೋ, ಬಬರ್ ಅಂತ ಕರೀತಾರೋ ಪ್ರಶ್ನೆ ಕೇಳಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾರ್ ಅಂತ ಕರೀತಾರೆ. ಈ ಪ್ರದೇಶವು ಪಶ್ಚಿಮದಲ್ಲಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಮತ್ತು ಪೂರ್ವದಲ್ಲಿ ಗಂಗಾ ಡೆಲ್ಟಾದ ನಡುವೆ ಇದು ರಾರ್ ಬಯಲು, ಸೊ ರಾರ್ ಬಯಲು ಎಂದು ಕರೆಯಲಾಗುತ್ತದೆ. ಈ ಪ್ರದೇಶದಲ್ಲಿ ಮಣ್ಣಿನ ಸವಕಳಿ ದೊಡ್ಡ ಸಮಸ್ಯೆಯಾಗಿದೆ. ಅಂದರೆ ಮಣ್ಣಿನ ಸವಕಳಿ ಅಂದರೆ ಮಣ್ಣು ಜಾಸ್ತಿಯಲ್ಲಿ ಇರೋದಿಲ್ಲ, ಅದು ಕೊಚ್ಕೊಂಡು ಹೋಗುತ್ತದೆ. ಆಯಿತಾ. ಇನ್ನು ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ಬಯಲಿನ ಅಂದಾಜು ಉದ್ದ ಎಷ್ಟು? ಸೊ ಬ್ರಹ್ಮಪುತ್ರ ಬಯಲಿನ ಅಂದಾಜು ಉದ್ದ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಕ್ಲಾಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಒಂದ್ಸಲ ನಮ್ಮ ಚಾನಲಲ್ಲಿ ಚೆಕ್ ಮಾಡಿ, ಎಲ್ಲ ರೀತಿಯ ವಿಡಿಯೋಗಳು ಇದ್ದಾವೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೆಲ್ಪ್ ಆಗುವಂತೆ. ನಾವು ಕೂಡ ತುಂಬ ಪ್ರಯತ್ನ ಪಟ್ಟು ಎಲ್ಲ ಇನ್ಫಾರ್ಮೇಷನ್ ತೊಗೊಂಡ್ಬಿಟ್ಟು ನಿಮಗೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ Telegram ಚಾನಲ್ ಕೂಡ ಜಾಯ್ನ್ ಆಗಿ ಅಲ್ಲಿ ದಿನನಿತ್ಯ ಪ್ರತಿನಿತ್ಯ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಇರ್ತೀವಿ. ಯಾವುದೇ ಜಾಬ್ ರಿಲೇಟೆಡ್ ಏನೇ ಅಪ್ಡೇಟ್ಸ್ ಬಂದರೂ ವಿತಿನ್ ಫೈವ್ ಮಿನಿಟ್ಸಲ್ಲೇ ನಿಮಗೆ ಅಪ್ಡೇಟ್ನ ನಾವು ಕೊಡ್ತಾ ಇರ್ತೀವಿ. ಓಕೆ, ಸೊ ಬ್ರಹ್ಮಪುತ್ರ ಬಯಲಿನ ಅಂದಾಜು ಉದ್ದ ಎಷ್ಟಾಗಿರುತ್ತದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಏಳ್ನೂರ ಇಪ್ಪತ್ತು ಕಿಲೋಮೀಟರ್. ಆಪ್ಷನ್ ಬಿ ಏಳುನೂರ ಇಪ್ಪತ್ತು ಕಿಲೋಮೀಟರ್. ಯಾವುದಂದ್ರೆ ಬ್ರಹ್ಮಪುತ್ರ ಬಯಲಿನ ಅಂದಾಜು ಉದ್ದ, ಬ್ರಹ್ಮಪುತ್ರ ನದಿಯಲ್ಲ, ಬ್ರಹ್ಮಪುತ್ರ ಬಯಲಿನ ಅಂದಾಜು ಉದ್ದ. ಸೊ ಬ್ರಹ್ಮಪುತ್ರ ಬಯಲಿನ ಉದ್ದ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ಮತ್ತು ಇದು ಸುಮಾರು ಎಂಬತ್ತು ಕಿಲೋಮೀಟರ್ ಅಗಲವಿದೆ. ಸೊ ಉದ್ದ ಏಳ್ನೂರ ಇಪ್ಪತ್ತಾದರೆ ಅಗಲ ಎಂಬತ್ತು ಕಿಲೋಮೀಟರ್ ಇದೆ. ಇನ್ನು ಮುಂದಿನ ಪ್ರಶ್ನೆ, ಆಪರೇಷನ್ ವೇಗದೂತ. ಸೊ ಆಪರೇಷನ್ ವೇಗದೂತ ಹೆಸರಿನ ಭಾರತೀಯ ಸಶಸ್ತ್ರ ಪಡೆ ಕಾರ್ಯಾಚರಣೆಯ ಈ ಕೆಳಗಿನ ಯಾವ ಭಾರತೀಯ ಹಿಮನದಿಗಳನ್ನು ವಶಪಡಿಸಿಕೊಳ್ಳುವುದರೊಂದಿಗೆ ಸಂಬಂಧಿಸಿದೆ? ಆಪರೇಷನ್ ವೇಗದೂತ ಅನ್ನುವಂಥದ್ದು ಭಾರತೀಯ ಸಶಸ್ತ್ರ ಪಡೆಗಳ ಕಾರ್ಯಾಚರಣೆಯ ಭಾರತೀಯ ಹಿಮನದಿಗಳ ವಶಪಡಿಸಿಕೊಳ್ಳುವುದರೊಂದಿಗೆ ಸಂಬಂಧಿಸಿದೆ. ಅದು ಯಾವುದು ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತಂದ್ರೆ ಸಿಯಾಚಿನ್ ಗ್ಲೇಸಿಯರ್, ಅಂದ್ರೆ ಆಪ್ಷನ್ ಸಿ ಸಿಯಾಚಿನ್ ಗ್ಲೇಸಿಯರ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಆಪರೇಷನ್ ವೇಗದೂತ್ ಇಲ್ಲಿದೆ ನೋಡಿ, ಆಪರೇಷನ್ ವೇಗದೂತ್ ಹೈಲೈಟ್ ಮಾಡ್ತೀನಿ. ಆಪರೇಷನ್ ವೇಗದೂತ್ ಸಿಯಾಚಿನ್ ಗ್ಲೇಸಿಯರ್ ಅನ್ನು ವಶಪಡಿಸಿಕೊಳ್ಳುವುದರೊಂದಿಗೆ ಸಂಬಂಧಿಸಿದೆ. ಯಾವುದಂದ್ರೆ ಸಿಯಾಚಿನ್ ಗ್ಲೇಸಿಯರ್. ಸಿಯಾಚಿನ್ ಹಿಮನದಿಯ ಮೇಲೆ ಪಾಕಿಸ್ತಾನದ ಸಾರ್ವಭೌಮತ್ವದ ಪ್ರತಿಪಾದನೆ ವಿರುದ್ಧ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇದನ್ನು ನಡೆಸಲಾಯಿತು. ಪ್ರತಿಕೂಲ ಹವಾಮಾನದ ಕಾರಣದಿಂದಾಗಿ ವಸಾಹತು ಇನ್ನೂ ವಿಫಲವಾಗಿದೆ. ತಿಳಿತಾ? ಓಕೆ, ಇನ್ನು ಮುಂದಿನ ಪ್ರಶ್ನೆ, ಜಲೆಪ್ ಲಾ ಪಾಸ್. ಜಲೆಪ್ ಲಾ ಪಾಸ್ ಈ ಕೆಳಗಿನ ಯಾವ ಹಿಮಾಲಯ ಪ್ರದೇಶದಲ್ಲಿದೆ? ಜಲೆಪ್ ಲಾ ಪಾಸ್ ಅನ್ನುವಂಥದ್ದು ಈ ಕೆಳಗಿನ ಯಾವ ಹಿಮಾಲಯ ಪ್ರದೇಶದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗುತ್ತೆ? ಸಿಕ್ಕಿಂ. ಇಲ್ಲಿದೆ ನೋಡಿ, ಸಿಕ್ಕಿಂ ಹಿಮಾಲಯ, ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರ್ತದೆ, ಸಿಕ್ಕಿಂ ಹಿಮಾಲಯ. ಜಲೆ ಜಲೇಪಲ ಇದರ ಒಟ್ಟು ಎತ್ತರ ನಾಲ್ಕು ಸಾವಿರದ ಎರಡುನೂರ ಅರವತ್ತೇಳು ಮೀಟರ್ ಅಥವಾ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಡಿ ಸಿಕ್ಕಿಂನಲ್ಲಿ ಇರ್ತದೆ. ಇದು ಭಾರತ ಮತ್ತು ಟಿಬೆಟ್ ನಡುವಿನ ಎತ್ತರದ ಪರ್ವತದ ಮಾರ್ಗವಾಗಿದೆ. ಭಾರತ ಮತ್ತು ಟಿಬೆಟ್ನ ಎತ್ತರದ ಪರ್ವತದ ಮಾರ್ಗವಾಗಿದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಬನಿಹಾಲ್ ಪಾಸ್ ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಸಂಪರ್ಕಿಸುತ್ತದೆ? ಬನಿಹಾಲ್ ಪಾಸ್ ಅನ್ನುವಂಥದ್ದು ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಸಂಪರ್ಕಿಸುತ್ತದೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಜಮ್ಮು ಮತ್ತು ಶ್ರೀನಗರ. ಯಾವುದಂದ್ರೆ ಜಮ್ಮು ಮತ್ತು ಶ್ರೀನಗರ, ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಬನಿಹಾಲ್ ಪಾಸ್ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಇದು ಜಮ್ಮು ಮತ್ತು ಶ್ರೀನಗರವನ್ನು ಸಂಪರ್ಕಿಸುತ್ತದೆ.
Okay, so ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆನ್ಸರ್ಗಳನ್ನ ಮಾತ್ರ. ನೀವು ಪರ್ಸ್ನಲಾಗಿ ಯಾವ ರೀತಿ ಚಾಟ್ ಮಾಡ್ತಾ ಇದ್ದೀರಾ ಅಂತ ಸ್ವಲ್ಪ ನೀವೇ ನೋಡ್ಕೊಳ್ಳಿ, ಆಯಿತಾ? ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಯಾವ ಒಂದು ವಿಷಯದ ಕುರಿತು ಡಿಸ್ಕಸ್ ಮಾಡೋಣ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬೇಗ ಬೇಗ ಕಮೆಂಟ್ ಮಾಡಿ. ಒಂದು ಎರಡು ನಿಮಿಷ ವೇಟ್ ಮಾಡ್ತೀನಿ. ಸೊ ಬೇಗ ತಿಳಿಸಿ ನಿಮಗೆ ಯಾವ ಸಬ್ಜೆಕ್ಟ್ ಬಗ್ಗೆ ನಾಳೆ ಕ್ವಶನ್ಸ್ ಬೇಕು ಅಂತ ಹೇಳಿ. ನಾಳೆ ನಾನು ಅದನ್ನೇ ತೊಗೊಂಡೇ ಬರ್ತೀನಿ. ಓಕೆ, ಸೊ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಷನ್ನ ಆಲ್ ಅಂತ ಇಟ್ಕೊಳ್ಳಿ. ಅದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಫಸ್ಟು ನೀವು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಓಕೆ ಓಕೆ ಯಾರು ಆರ್ ಎಕ್ಸ್ ಸೂರಿ ಹಂಡ್ರೆಡ್ ಹಾವೇರಿ ಅಂತ ಕರೆಂಟ್ ಅಫೇರ್ಸ್ ಕ್ಲಾಸ್ ಮಾಡಿ ಅಂತ ಹೇಳ್ತಿದ್ದೀರಾ. ಕರೆಂಟ್ ಅಫೇರ್ಸ್ ಕೂಡ ಮಾಡ್ತೀವಿ. ನಮ್ಮದು ಸ್ಟಾಪಲ್ಲಿ ಒಬ್ಬರು ರೆಡಿಯಾಗಿದ್ದಾರೆ ಸರು, ಅವರಿಗೆ ಸ್ವಲ್ಪ ಲೈವ್ ಕ್ಲಾಸ್ ಮಾಡೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿದೆ, ರೆಡಿ ಆಗ್ತಾ ಇದ್ದಾರೆ. ಬೇಗ ಹೇಳಿ, ನಾಳೆ ಯಾವ class? B M T C ಕ್ಲಾಸಾ? So ನೋಡಿ ಎಲ್ಲಪ್ಪ ಬಾಗೂರವರೇ, ಸಪ್ರೇಟ್ ಕ್ಲಾಸಸ್ ಅಂತ ಇರೋದಿಲ್ಲ ಒಂದೊಂದು ಪೋಸ್ಟ್ಗೆ ಅಂತ. ಸೊ ನೀವು ಎಲ್ಲ ಜನರಲ್ ನಾಲೆಜ್ ಅಂದರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಖಂಡಿತ ಕ್ಲಾಸ್ ಕೇಳಿ. ಬಿ ಎಮ್ ಟಿ ಸಿನೇ ಅಂತ ಸಪ್ರೇಟಾಗಿ. ಓಕೆ, ರಮ್ಯ ಅವರು ಹೇಳ್ತಿದ್ದಾರೆ ಸಬ್ಜೆಕ್ಟು ಯಾವುದೇ ಇರಲಿ ಕರ್ನಾಟಕ ಬಗ್ಗೆ ಮಾತ್ರ ಮಾತು ಮಾಡಿ. ಓಕೆ, ಖಂಡಿತ ಕರ್ನಾಟಕದ ಬಗ್ಗೆ ಕ್ಲಾಸ್ ಮಾಡೋಣ. ನಾಳೆ ಇಲ್ಲಾಂದರೆ ನಾಡಿದ್ದು ಹಿಡಿದು ಸುಮಾರು ಆಲ್ಮೋಸ್ಟ್ ಕರ್ನಾಟಕ ಹಿಸ್ಟ್ರಿನ ಕಂಪ್ಲೀಟಾಗಿ ಮುಗಿಸ್ಕೊಡ್ತೀನಿ, ಆಯಿತಾ? ಕರ್ನಾಟಕ ಹಿಸ್ಟ್ರಿ ಬಗ್ಗೆ ಆದಷ್ಟು ಎಮ್ ಸಿ ಕ್ಯೂಸ್ನ ಮಾಡ್ತೀನಿ. ಓ, ಜಿಯೋಗ್ರಫಿ ಇರಲಿ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ನಿಮಗೆ ಕರ್ನಾಟಕ ರಿಲೇಟೆಡ್ ಬೇಕಾ ಅಥವಾ ಇಂಡಿಯನ್ ರಿಲೇಟೆಡ್ ಬೇಕಾ ಹೇಳಿ. ಸೊ ಕರ್ನಾಟಕ ಬಗ್ಗೆ ಕ್ಲಾಸ್ ಮಾಡಂದರೆ ಕರ್ನಾಟಕ ಬಗ್ಗೆ ಮಾಡ್ತೀನಿ, ನೀವು ಇಂಡಿಯನ್ ಬಗ್ಗೆ ಮಾಡಿ ಅಂದರೆ ಇಂಡಿಯನ್ ಬಗ್ಗೆ ಮಾಡ್ತೀನಿ. ಅದು ಹಿಸ್ಟ್ರಿ, ಜಿಯೋಗ್ರಫಿ ಎರಡೂ ಬಂದು. ಕರ್ನಾಟಕದ ಬಗ್ಗೆ ಬೇಕಾ ಅಥವಾ ಪೂರ್ತಿ ಇಂಡಿಯಾದ ಬಗ್ಗೆ ಬೇಕಾ ಹೇಳಿ. Okay okay So ಒಂದು ಕೆಲಸ ಮಾಡಿ ಎಲ್ಲರೂ, ನಾನು ಇದ್ರ ಬಗ್ಗೆ Telegram ನಲ್ಲಿ ಪೋಲ್ ಹಾಕ್ತೀನಿ, ಮೆಜಾರಿಟಿ ಯಾವ್ದು ಬರುತ್ತೆ ಅದ್ರ ರಿಲೇಟೆಡ್ ಕ್ಲಾಸ್ನ ಮಾಡ್ತೀನಿ. ಇಲ್ಲಿ ಒಬ್ಬರು ಜಿಯೋಗ್ರಫಿ ಅಂತಿದ್ರೆ, ಒಬ್ಬರು ಕರ್ನಾಟಕ ಅಂತಿದ್ರೆ. ಓಕೆ, ಸೊ Telegram ನಲ್ಲಿ ನಾನೊಂದು ಪೋಲ್ ಹಾಕ್ತೀನಿ, ಅಲ್ಲಿ ಪೋಲ್ನಲ್ಲಿ ನೀವು ಒಂದು ನಿಮ್ಮ ಅನಿಸಿಕೆನ ತಿಳಿಸಿ, ಮೆಜಾರಿಟಿ ಯಾವ್ದು ಬರುತ್ತೆ ಅದೇ ಕ್ಲಾಸ್ನ ನಾನು ಮಾಡ್ತೀನಿ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, thank you.